ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಿವನಿ ಹೋಬಳಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಅಜ್ಜಂಪುರ ತಾಲೂಕಾ ಕೆಡಿಪಿ ಸದಸ್ಯರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಈ ಹಿಂದೆ ಕನ್ನಡ ನೆಲ ಜಲ ರಕ್ಷಣೆಗಾಗಿ ಹೋರಾಟಗಳನ್ನು ಮಾಡಿರುವಂತಹ ಮತ್ತು ಸುಮಾರು 20 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಶ್ರೀ BN Kallesh sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ತಾವು ಒಂದು ಹೋರಾಟಗಳನ್ನಾಗಿರ್ಬೋದು, ಸಮಾಜ ಸೇವೆಯನ್ನಾಗಿರ್ಬೋದು, ಒಂದು ರಾಜಕೀಯ ರಂಗದಲ್ಲೂ ಕೂಡ ಸಾಕಷ್ಟು ಒಂದು ಸಾಧನೆಗಳನ್ನು ಮಾಡಿದ್ರಿ. ಆ ಸಾಧನೆಗಳ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಕಲ್ಲೇಶ್ ಅಂತೇಳಿ. ನಮ್ಮದು ಬಂಡ್ರೆ ಗ್ರಾಮ, ಶಿವನಿ ಹೋಬಳಿ, ಅಜ್ಜಂಪುರ ತಾಲ್ಲೂಕು, ತರೀಕೆರೆ ವಿಧಾನಸಭಾ ಕ್ಷೇತ್ರ. ನಾವು ಸುಮಾರು ಒಂದು 13 ವರ್ಷ ಶಿವನಿ ಹೋಬಳಿ ಅಧ್ಯಕ್ಷನಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡಿದ್ದೀನಿ. ಸಮಾಜ ಸೇವೆ ಅಂತ ಒಂದು ಕೆಲಸ ಗುರುತಿಸ್ಕೊಂಡು ಅದಾದ ಮೇಲೆ ತರೀಕೆರೆ ತಾಲೂಕಲ್ಲಿ ಕೂಡ ತಾಲೂಕು ಅಧ್ಯಕ್ಷನಾಗಿ 2 ವರ್ಷ ಕೆಲಸ ಮಾಡಿ, ತದನಂತರದಲ್ಲಿ ನಾನು ಈ ಒಂದು ರಾಜಕೀಯ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇರ್ಪಡೆಯಾಗಿದ್ದೀನಿ. ಈಗ
Yes sir. Sir, ಈ ಒಂದು ರಾಜಕೀಯಕ್ಕೆ ಹೇಗೆ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ?
ಸರ್, ನಾವು ಸಮಾಜದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ಒಂದು ಸಂಘಟನೆ ಮೂಲಕ ನಾವು ಸಮಾಜದಲ್ಲಿ ಗುರುತಿಸ್ಕೊಂಡಂಥವ್ರು. ಅದಕ್ಕಿಂತ ಇನ್ನೂ ಉನ್ನತವಾಗಿ ಏನಾದರೂ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಡುವಂಥ ಅವಕಾಶ ನಮಗೆ ಸಿಗಬೇಕು ಅಂತಂದ್ರೆ ರಾಜಕೀಯ ಪಕ್ಷದಲ್ಲಿ ಸಾಧ್ಯ ಅಂತ ಹೇಳ್ಬಿಟ್ಟು ನಾವು ಹಿಂದೆ JDS ಪಕ್ಷದಲ್ಲಿ ನಾವು ಪ್ರಾರಂಭವಾಗಿ ರಾಜಕೀಯಕ್ಕೆ ಬಂದ್ವಿ. ಅಲ್ಲಿ ನಮಗೆ ಸೂಕ್ತವಾದ ಅವಕಾಶಗಳು ಸಿಗಲಿಲ್ಲ ಅಂದ್ಬಿಟ್ಟು ಅದಾದಮೇಲೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಸುಮಾರು 13 ವರ್ಷಗಳಾಯಿತು ಸರ್. ಈಗ
Yes sir. Sir, ಈ ಒಂದು ಹೋರಾಟ ಆಗಿರ್ಬೋದು, ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಅದಕ್ಕೆ ಯಾವ ರೀತಿ ಪಾದಾರ್ಪಣೆಯನ್ನು ಮಾಡಿದ್ರಿ?
ಸರ್, ನಾನು ಹೇಳಿದೆ ಸರ್, ಈಗ ಜನಗಳಿಗೆ ನಾವು ಏನಾದರೂ ಒಂದು ಒಳ್ಳೆಯ ಒಂದು ಕೆಲಸಗಳು ಮಾಡಿಕೊಡ್ಬೇಕು, ಸರ್ಕಾರದಿಂದ ಆಗುವಂಥದ್ದಾಗಲಿ ಸಾಮಾಜಿಕವಾಗಿ ಆಗುವಂಥದ್ದಾಗಲಿ ಏನಾದರೂ ಒಂದು ಕೆಲಸ ಮಾಡಿಕೊಡ್ಬೇಕು ಅಂತಂದರೆ ಸಂಘಟನೆಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಮಾಡಿದ್ದೀವಿ. ಅದಕ್ಕಿಂತ ಹೆಚ್ಚಿನ ಅವಕಾಶ ನಮ್ಮ ರಾಜಕೀಯದಲ್ಲಿ ಕೂಡ ಅವಕಾಶ ಸಿಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ನಾವು ರಾಜಕೀಯಕ್ಕೆ ಸ್ವಯಂ ಪ್ರೇರಿತವಾಗಿ ನಾವು ರಾಜಕೀಯಕ್ಕೆ ಬಂದಿದ್ದು sir.
Yes sir. Sir, ಈ ಒಂದು ರಾಜಕೀಯಕ್ಕೆ ಬರುವಂಥ ಒಂದು ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿ ರಾಜಕೀಯದ ಒಂದು ಆದರ್ಶ ಗುರುಗಳು ಯಾರು ತಮಗೆ?
ನಮಗೆ ಸರ್ ಹಿಂದೆ ಆದರ್ಶ ಗುರುಗಳು ಅಂತ ಯಾರಿಲ್ಲ. ನಮಗೆ ಏನಪ್ಪ, ನಾವು ರಾಜಕೀಯಕ್ಕೆ ಬಂದ ಮೇಲೆ ನಮಗೆ ಆದರ್ಶ ಗುರುಗಳು, ನಾಯಕರು, ಮಾರ್ಗದರ್ಶಕರು ಅಂತ ಎಲ್ಲ ಹೇಳಬೇಕು ಅಂದರೆ ಒಂದೇ ಮಾತಲ್ಲಿ GST Srinivas ಅಂತೇಳಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು. ನಮ್ಮನ್ನು ಇವು ನಮ್ಮ ಹೆಸರನ್ನೆಲ್ಲ, ನಮ್ಮ ವ್ಯಕ್ತಿತ್ವವನ್ನು ಗುರುತಿಸಿ, ನಾವು ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಗುರುತಿಸಿ ನಮಗೆ ಇವತ್ತು ನಮ್ಮ ಸ್ನೇಹಿತರೆಲ್ಲರೂ ಸಹಕಾರ ಮಾಡಿ ನನಗೆ ಒಂದು ಹೋಬಳಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರು. ಆ ಒಂದು ವ್ಯಕ್ತಿಗಳು ನಾವು ಏಕೆಂದರೆ ಚಿರಋಣಿಯಾಗಿರ್ತೇವೆ. ಏಕೆಂದರೆ ನಮ್ಮನ್ನು ಹಿಂದೆ 13 ವರ್ಷದಲ್ಲಿ ಯಾರೂ ಕೂಡ ಗುರುತಿಸಿ ಒಂದು ಸ್ಥಾನಮಾನವನ್ನು ಕೊಟ್ಟಿರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನನಗೆ ಹೋಬಳಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಮತ್ತು ತದನಂತರದಲ್ಲಿ KDP taluk ಸದಸ್ಯನಾಗಿ ನೇಮಕ ಮಾಡಿದ್ದಾರೆ. ಅವರಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ನಾನು ತಿಳಿಯಕ್ಕೆ ಇಚ್ಛೆಪಡ್ತೀನಿ ಸರ್.
Yes sir. Sir, ಈ ಒಂದು ಪಕ್ಷಕ್ಕೆ ಬಂದ್ರಿ, ಆ ಪಕ್ಷದ ಸಿದ್ಧಾಂತಗಳನ್ನು ನೋಡಿಕೊಂಡು ನೀವು ಪಕ್ಷಕ್ಕೆ ಬಂದ್ರಿ, ಈ ಸಂಘಟನೆಗಳನ್ನು ಯಾವ ರೀತಿ ಮಾಡ್ತಾ ಬಂದ್ರಿ ಸರ್ ತಮ್ಮ ಒಂದು ಪ್ರಾರಂಭದ ಹಂತದಲ್ಲಿ?
ಸರ್, ಪ್ರಾರಂಭದಲ್ಲಿ ಸಂಘಟನೆ ಅಂತಂದರೆ ನಾವೀಗ ನಮ್ಮ ಗಡಿ ಭಾಗ, ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಗಡಿ ಭಾಗ ಶಿವನಿ ಹೋಬಳಿ, ನಾವು ವಾಸವಾಗಿರ್ತಕ್ಕಂಥದ್ದು ಶಿವನಿ ಮುಂದೆ ಇನ್ನೂ 5 ಕಿಲೋಮೀಟರ್ ಹಳ್ಳಿಯಲ್ಲಿ ಬಂಡ್ರೆ ಅಂತ ನಮ್ಮೂರಲ್ಲಿರೋದು. ಈ ಭಾಗದಲ್ಲಿ ಸಂಘಟನೆ ಅನ್ನೋದು ಇರಲಿಲ್ಲ, ರಕ್ಷಣಾ ವೇದಿಕೆಯ ಹೆಸರೇ ಗೊತ್ತಿರಲಿಲ್ಲ. ಅಂತ ಒಂದು ಕಾಲದಲ್ಲಿ ನಾವು ಜನಗಳನ್ನು ಅವರಿಗೆ ಒಂದು ಅನುಕೂಲವಾಗ್ತಕ್ಕಂಥ ಸರ್ಕಾರದಿಂದ ಬರೋಂಥ ಒಂದೇನೋ ಯೋಜನೆಗಳಾಗಲಿ, ಇನ್ನು ಅವ್ರ ವೈಯಕ್ತಿಕ ಜೀವನದಲ್ಲಿ ಆಗ್ತಕ್ಕಂಥ ಹಲವಾರು ವಿಚಾರಗಳಲ್ಲಿ ನಾವು ಅವರಿಗೆ ಸಹಾಯವನ್ನು ಮಾಡ್ಕೊಂಡು ಅವ್ರ ಜೊತೆಯಲ್ಲಿ ನಮ್ಮನ್ನು ಒಗ್ಗೂಡಿಸ್ಕೊಂಡು ಅವ್ರನ್ನು ಒಗ್ಗೂಡಿಸ್ಕೊಂಡು ಜೊತೆಯಲ್ಲಿ ನಾವು ಸಂಘಟನೆ ಮಾಡ್ತಾ ಬಂದ್ವಿ. ಆ ಒಂದು ಸಂಘಟನೆ ಮೂಲಕ ಬಂದಂಥ ವಿಶ್ವಾಸ ಇವತ್ತು ನಮಗೆ ಜನಗಳ ಜೊತೆ ಇದೆ. ಅದರಿಂದನೂ ಕೂಡ ನಮ್ಗೆ ರಾಜಕೀಯವಾಗಿ ಲಾಭ ಆಗಿದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
Yes sir. Sir, ಇನ್ನು ಈ ಒಂದು ಕರ್ನಾಟಕ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ತಂದಂಥ ಒಂದು ಸಂದರ್ಭ ಯಾವ ರೀತಿ ಒಂದು ಈ ಒಂದು ಭಾಗದಲ್ಲಿ ಅನುಕೂಲಕರವಾಗಿದೆ, ಜನರ ಅಭಿಪ್ರಾಯ ಹೇಗಿದೆ ಸರ್?
ಸರ್, ಪ್ರಾರಂಭದಲ್ಲಿ ಚುನಾವಣೆಗಿಂತ ಪೂರ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar sir ಕೂಡ ಒಂದು ಒಳ್ಳೆಯ ಒಂದು ಯೋಜನೆಗಳನ್ನು ಹಾಕ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ 5 ಗ್ಯಾರಂಟಿಗಳನ್ನು ಹೊರಗೆ ತಂದರು. ಆ 5 ಗ್ಯಾರಂಟಿಗಳು ಕೂಡ ಪ್ರಾರಂಭದಲ್ಲಿ ನಾವು ಗ್ಯಾರಂಟಿ ಕಾರ್ಡ್ ಅಂತೇಳಿ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚುವುದ್ರ ಮುಖಾಂತರ ನಾವು ಪ್ರಚಾರ ಮಾಡಿದ್ವಿ. ಮನೆ ಮನೆಗೆ ಹೋಗಿ ಈ 5 ಯೋಜನೆಗಳ ಬಗ್ಗೆ ಅವ್ರಿಗೆ ಮಾಹಿತಿ ಕೊಟ್ಟು, ಆ ಸಂದರ್ಭದಲ್ಲಿ ಕೆಲವು ವಿರೋಧ ಪಕ್ಷಗಳು ನಮ್ಮನ್ನು ಸುಮಾರು ಟೀಕೆ ಮಾಡಿದರು. ಇದೆಲ್ಲ ನಾಟಕೀಯ, ಬರೀ ಪ್ರಚಾರಕ್ಕಷ್ಟೇ, ಚುನಾವಣೆಗೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ವಿಚಾರ, ಅದು ಮುಂದೆ ಅನುಷ್ಠಾನಕ್ಕೆ ಬರಲ್ಲ ಅನ್ನೋ ಒಂದು ಹಲವಾರು ಮಾತುಗಳು, ಟೀಕೆಗಳು ಆಗ್ತಾ ಇದ್ವು. ಆದರೆ ಆ ಸಂದರ್ಭದಲ್ಲಿ ನಾವು ನಮ್ಮ ಕೆಲಸವನ್ನು ನಾವು ಮಾಡಿದ್ವಿ, ನಮ್ಮ ಕೆಲಸ ನಾವು ಮಾಡಿದ್ವಿ, ನಮ್ಮ ಪಕ್ಷ ಈ ಕೊಟ್ಟ ಜವಾಬ್ದಾರಿ ನಾವು ನಿಭಾಯಿಸಿದ್ವಿ.
ಅಚ್ಚುಕಟ್ಟಾಗಿ ತಾವು ಒಂದು ಮಾಡಿದ್ರಿ.
ಅದು ಪ್ರತಿಫಲನೂ ಇರ್ಬೋದು. ಇವತ್ತು ನಮಗೆ ಜನಗಳು ಕೂಡ ನಮಗೆ ಬಹುಮತ ಕೊಟ್ಟಿದ್ದಾರೆ, ನಮ್ಮ ರಾಜ್ಯಾದ್ಯಂತನೂ ಕೊಟ್ಟಿದ್ದಾರೆ, ನಮ್ಮ ಕ್ಷೇತ್ರದಲ್ಲೂ ಕೊಟ್ಟಿದ್ದಾರೆ. ಆ ಯೋಜನೆಗಳು ಇವತ್ತು ನಮ್ಮ ಸರ್ಕಾರ ತಂದಿರೋದ್ರಿಂದನೇ ನಮ್ಮ ಈ ಭಾಗದಲ್ಲಿ, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ಬಡ ಕುಟುಂಬಗಳು ಇವತ್ತು ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾರೆ, ಕಣ್ತುಂಬ ನಿದ್ದೆ ಮಾಡ್ತಾ ಇದ್ದಾರೆ. ಏಕೆ ಅಂತಂದರೆ ಈ ಒಂದು ವರ್ಷ ಮಳೆಗಾಲ ಆದರೆ ಮತ್ತೊಂದು ವರ್ಷ ಮಳೆಗಾಲ ಆಗಿರೋದಿಲ್ಲ. ಒಂದೊಂದ್ಸರಿ ಪ್ರವಾಹ ಬರುತ್ತೆ, ಇನ್ನೊಂದ್ಸರಿ ಅತಿವೃಷ್ಟಿ ಅನಾವೃಷ್ಟಿ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಆದರೆ ಪ್ರತಿ ತಿಂಗಳು ಖರ್ಚು ವೆಚ್ಚಕ್ಕೆ ಅಂತೇಳಿ 2000 ಗೃಹಲಕ್ಷ್ಮಿ ದುಡ್ಡು ಸಿಗುತ್ತೆ, ಅಕ್ಕಿ ಬರುತ್ತೆ, ಓಡಾಡಲಿಕ್ಕೆ ಅಂತ ಶಕ್ತಿ ಯೋಜನೆಯಲ್ಲಿ ಬಸ್ ಫ್ರೀ ಮಾಡಿದ್ದಾರೆ. ನಮ್ಮ ಭಾಗದಲ್ಲಿ ಸ್ವಲ್ಪ ಸರ್ಕಾರಿ ಬಸ್ಗಳು ಕಡಿಮೆ, ಗಡಿ ಭಾಗ ಆಗಿರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಶಾಸಕರು ಡಿಪೋವನ್ನು ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಈಗ ನಮ್ಮ ಅಜ್ಜಂಪುರ ತಾಲೂಕಿಗೆ ಆ ಡಿಪೋ ಒಂದು ಆದ ತಕ್ಷಣಕ್ಕೆ ನಮ್ಮ ಗಡಿ ಭಾಗದ ಎಲ್ಲ ಕಡೆಗೂ ಕೂಡ ಬಸ್ಗಳನ್ನು ಬಿಡ್ತಾರೆ. ಈಗ ಇದೆ, ಕಡಿಮೆ ಸಂಖ್ಯೆ ಇದೆ, ಅದು ಕೂಡ ಉಪಯೋಗ ಆಗ್ತಾ ಇದೆ.
Yes sir. Sir, ಈ ಒಂದು ಯೋಜನೆಗಳ ಪ್ರಕಾರ ಈ ಒಂದು ಭಾಗದ ಜನರ ಅಭಿಪ್ರಾಯ ಹೇಗಿದೆ, ಯಾವ ರೀತಿ ಅವ್ರಿಗೆ ಅನುಕೂಲಕರವಾಗಿದೆ ಸರ್?
ಖಂಡಿತವಾಗ್ಲೂ ಈ ಭಾಗದಲ್ಲಿ ಎಲ್ಲ ಜನ, ಎಲ್ಲ ವರ್ಗದ ಜನರಿಗೂ ಕೂಡ 5 ಯೋಜನೆಗಳು ಕೂಡ ಅನುಕೂಲವಾಗಿದೆ. ಇಲ್ಲಿ ಯಾವುದೇ ಪಕ್ಷಕ್ಕೆ, ಯಾವುದೇ ಜಾತಿಗೆ, ಯಾವುದೇ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಯೋಜನೆಗಳು ಯಾವುದೂ ಇಲ್ಲ. 5 ಯೋಜನೆಗಳು ಕೂಡ ಭಾಳ ಪ್ರಾಮುಖ್ಯತೆ ಹೊಂದಿರತಕ್ಕಂಥ ಯೋಜನೆಗಳೇ. ಎಲ್ಲರೂ ಕೂಡ ಭಾಳ ಖುಷಿ ಇದ್ದಾರೆ. ಯಾಕೆ ಅಂತಂದರೆ ಇವತ್ತು ಕರೆಂಟ್ ಬಿಲ್ಲು ಅಂದರೆ ಎಷ್ಟೋ ಮನೆಗೆ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಹಿಂದೆ ಡಿಸ್ಕನೆಕ್ಟ್ ಮಾಡಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟು ನಾವು ನೋಡಿದ್ದೀವಿ. ಏಕೆಂದರೆ ಕೂಲಿ ಕಾರ್ಮಿಕರು ಇರ್ತಾರೆ, ಅವರು ವರ್ಷ ಎಲ್ಲ ಕೂಲಿ ಕೆಲಸ ಸಿಕ್ಕಿರೋದಿಲ್ಲ, ಸಿಕ್ಕಿದಾಗ ಆ ತಿಂಗಳಲ್ಲಿ ಕಟ್ಟಿರ್ತಾರೆ, ಒಂದೊಂದು ಸರಿ ಆಗಿರೋದಿಲ್ಲ, ಆ ಸಂದರ್ಭದಲ್ಲಿ ಅವ್ರಿಗೆ ತೊಂದರೆ ಆಗಿರೋದು ಉಂಟು. ಬಟ್ ಈಗ ಅವೆಲ್ಲ ಯೋಜನೆಗಳು ಇಲ್ಲ, ಜನಗಳಿಗೆ ಭಾಳ ಆರಾಮಾಗಿದ್ದಾರೆ. ಯಾಕೆ ಅಂತಂದರೆ ಸರ್ಕಾರ ಒಂದು ಒಳ್ಳೆಯ ಯೋಜನೆ ಕೊಟ್ಟಿದೆ, ಒಂದು ದಿವಸ ಕೂಲಿ ಕೆಲಸ ಸಿಕ್ಕಿಲ್ಲ ಅಂದರೂ ಕೂಡ ನಾವು ಜೀವನ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಜನಗಳಿಗೆ ವಿಶ್ವಾಸ ಇದೆ ಸರ್. ಸರ್, ಈಗ ನಾವು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಕೆಲವೊಂದು ಮಾಹಿತಿಗಳು ನಮ್ಮ ಹೋಬಳಿ ಮಟ್ಟದಲ್ಲಿ ನಾವು ಕೆಲಸ ಮಾಡುವಾಗ ಪ್ರತಿ ಹಳ್ಳಿಗಳಲ್ಲಿ ನಾವು ಓಡಾಡ್ತಾ ಇರ್ತೀವಿ. ಆಗ ಜನಗಳಲ್ಲಿ ಯಾವ ರೀತಿ ಮಾತುಗಳು ಬರ್ತಾ ಇದ್ದಾವೆ ಅಂತಂದರೆ, ಕೆಲವೊಂದು ಊರುಗಳಲ್ಲಿ ಈಗ ಅವರಿಗೆ ಮಕ್ಕಳು ದುಡ್ದಾಕಿಲ್ಲ, ಇಲ್ಲ ದುಡಿಯೋ ಶಕ್ತಿನೇ ಇಲ್ಲ ಇರ್ಬೋದು, ಅವರು ಒಟ್ಟಾರೆ ಏನಪ್ಪ ಅಂದರೆ ಅಸಹಾಯಕರು. ಅಂಥವ್ರಿಗೆ ಇವತ್ತು ಪ್ರತಿ ತಿಂಗಳು ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ. ಆ ದುಡ್ಡಿನಿಂದ ಬಡ ಕುಟುಂಬಗಳಿಗೆ ಎಷ್ಟೋ 2000 ಕೆಲವರಿಗೆ ಕೇವಲ ಆಗಿರ್ಬೋದು, ಬೇರೆಯವರಿಗೆ ಆ ದುಡ್ಡಿನ ಬೆಲೆ ಗೊತ್ತಿರೋರಿಗೆ 2000 ಖಂಡಿತವಾಗ್ಲೂ ಒಂದು ವರ್ಷಕ್ಕೆ ಒಂದು ತಿಂಗಳಿಗೆ ಆಗುವಷ್ಟು ಅವರಿಗೆ ಈಗ ಊಟದ ವ್ಯವಸ್ಥೆಗಿರ್ಬೋದು, ಮತ್ತು ಇನ್ನೊಂದು ಹಾಸ್ಪಿಟ್ಲ್ ಖರ್ಚಿಗಿರ್ಬೋದು, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಇಲ್ಲ ಬೇರೆ ಇನ್ನೂ ಹಲವಾರು ಸುಮಾರು ಜನ ನಮ್ಮಲ್ಲಿ ಮೊನ್ನೆ ಒಬ್ಬರು ಬೋರ್ ಕೊರೆಸಿದ್ದಾರೆ, ಅತ್ತೆ ಸೊಸೆಯರ ದುಡ್ಡು ಸೇರಿ ಕೂಡಿಟ್ಟ ದುಡ್ಡಲ್ಲಿ ಬೋರ್ ಕೊರೆಸಿದ್ದಾರೆ ಅಂತ ಕೆಲವೊಂದು ಉದಾಹರಣೆಗಳು ನಾವು ಕೇಳ್ಪಟ್ಟಿದ್ದೀವಿ ಈಗ ನಮ್ಮ ಭಾಗದಲ್ಲಿ. ಇನ್ನು ಹೆಚ್ಚು ಹೇಳಬೇಕು ಅಂತಂದರೆ ಗ್ರಾಮೀಣ ಪ್ರದೇಶದಲ್ಲಿ ಕೂಲಿ ಕಾರ್ಮಿಕರಿರುವಂಥ ಭಾಗದಲ್ಲಿ 100ಕ್ಕೆ 100 ಯಶಸ್ವಿಯನ್ನು ಗೃಹಲಕ್ಷ್ಮಿ ಯೋಜನೆ ಕಂಡಿದೆ ಸರ್.
Yes sir. Sir, ಇನ್ನು ಅದೇ ರೀತಿ ಗೃಹ ಜ್ಯೋತಿ ಯೋಜನೆ ಯಾವ ರೀತಿ ಒಂದು ಅಳವಡಿಸಿ ಉಪಯೋಗ ಆಗಿದೆ ಸರ್?
ಗೃಹಜ್ಯೋತಿ ಯೋಜನೆ ಈಗ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ನಾವು ಶಿವನಿ ಹೋಬಳಿ ಗಡಿ ಭಾಗ, ಚಿಕ್ಕಮಗಳೂರು ಜಿಲ್ಲೆ ಗಡಿ ಭಾಗ, ಇಲ್ಲಿ ಕೆಲವೊಂದು ಹಳ್ಳಿಗಳಿಗೆ ವಿದ್ಯುತ್ತಿನ ಸಂಪರ್ಕ ಇರೋದು ಅಂತಂದರೆ ಕೆಲವರು ಬಡವರು ಇದ್ದಾರೆ, ಕೆಲವರು ಆರ್ಥಿಕವಾಗಿ ಬಲಶಾಲಿ ಇರೋರು ಕೂಡ ಇದ್ದಾರೆ. ಕೆಲವರು ಮನೆಗಳಲ್ಲಿ ಏನಾಗ್ತದೆ, ವರ್ಷ ಪೂರ್ತಿ ಕೂಲಿ ಮಾಡೇ ಜೀವನ ಮಾಡೋಂಥವ್ರು ಇದ್ದಾರೆ. ಆ ಕೂಲಿ ಮಾಡಿ ಜೀವನ ಮಾಡೋಂಥವ್ರು ಏನಾಗುತ್ತೆ, ವರ್ಷ ಪೂರ್ತಿ ಕೂಲಿ ದುಡ್ಡು ಸಿಕ್ಕಿರಲ್ಲ, ಕೆಲವೊಂದು ಕಡೆ ಅವರಿಗೆ ತೊಂದರೆ ಆಗಿರುತ್ತೆ ಆರ್ಥಿಕವಾಗಿ. ಆ ಸಂದರ್ಭದಲ್ಲಿ ನಾವು ಹಿಂದೆ ನೋಡುವಾಗ ಸುಮಾರು ಮನೆ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರ ಇಲಾಖೆಯವರು ಬಂದು ಡಿಸ್ಕನೆಕ್ಟ್ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದು, ಇವತ್ತು ಈ ಕೂಲಿ ಕಾರ್ಮಿಕರು ಬಡ ಜನತೆ ಒಂದು ತಿಂಗಳು ಕೆಲಸ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಒಂದು ನೆಮ್ಮದಿ ಜೀವನ ಮಾಡ್ಬೋದಪ್ಪ, ಗೃಹಜ್ಯೋತಿ ಯೋಜನೆ ಇದೆ, ಕರೆಂಟ್ ಬಿಲ್ ಕಟ್ಟಂಗಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡುವಂಥ ಸಂದರ್ಭ.
Yes sir. Sir, ಇನ್ನು ಅನ್ನಭಾಗ್ಯ ಯಾವ ರೀತಿ ಈ ಒಂದು ಭಾಗದಲ್ಲಿ ಇಂಪ್ಲಿಮೆಂಟ್ ಆಗಿದೆ?
ಸೊ ಅನ್ನಭಾಗ್ಯ ಯೋಜನೆಯಲ್ಲಿ ಈಗ ನಮ್ಮ ಸರ್ಕಾರ ಘೋಷಣೆ ಮಾಡಿ ಅಂದಿನಿಂದ ಪ್ರತಿ ಒಂದು ಕುಟುಂಬದ ಖಾತೆಗೆ ಹಣವನ್ನು ತುಂಬತಕ್ಕಂಥ ವ್ಯವಸ್ಥೆ ಮಾಡಿತ್ತು. ಈ ಕಳೆದ 2 ತಿಂಗಳಿನಿಂದ ಅಕ್ಕಿಯನ್ನು ಒದಗಿಸ್ಕೊಡ್ತಾ ಇದೆ. ಯಾಕೆಂದರೆ ಹಿಂದೆ ನಮಗೆ ವಿರೋಧ ಪಕ್ಷದವರು ಅಕ್ಕಿ ಇದ್ದರೂ ಕೂಡ ನಮ್ಗೆ ಕೊಡೋಕ್ಕೆ ವಿರೋಧ ಮಾಡಿದರು. ಯಾಕೆಂದರೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ವಿರೋಧ ಪಕ್ಷ ಇರೋದ್ರಿಂದ, BJP ಇರೋದ್ರಿಂದ, ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಅವ್ರಿಗೆ ಕೊಡಬಾರ್ದು ಅನ್ನೋ ಮಲತಾಯಿ ಧೋರಣೆಯನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಪ್ರಯತ್ನ ಪಟ್ಟರು ನಮ್ಮ ಸಿದ್ದರಾಮಯ್ಯನವರು, ಏನಾದರೂ ಕಷ್ಟ ಆದರೂ ಪರವಾಗಿಲ್ಲ, ನಾನು ಜನಗಳಿಗೆ ಅಕ್ಕಿ ಕೊಡಲೇಬೇಕು ಅಂತ. ಯಾಕೆಂದರೆ ಅವರಿಗೆ ಬಡತನದ ಭಾಳ ಕಷ್ಟದ ಅನುಭವಗಳಿದೆ. ಯಾಕೆಂದರೆ ಅವರಿಗೆ ಇವತ್ತು ಕರ್ನಾಟಕದಲ್ಲಿ ಅನ್ನರಾಮಯ್ಯ ಅಂತ ಕರೀತಾರೆ. ಯಾಕೆಂದರೆ ಬಡವರಿಗೆ ಅನ್ನ ಕೊಡಬೇಕು ಅಂತಲೇ ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಕೂಡ ಅವರು ಅಕ್ಕಿ ಕೊಡುವಂಥ ಒಂದು ಯೋಜನೆಯನ್ನು ಜಾರಿ ತಂದಿದ್ರು. ಅದು ಸುಮಾರು ಕೊರೋನಾ ಸಂದರ್ಭದಲ್ಲಿ ಇರ್ಬೋದು, ಆ ಸಂದರ್ಭದಲ್ಲಿ ಕೂಡ ಮನೆಯಲ್ಲಿ ಹೊರಗಡೆ ಕೆಲಸಕ್ಕೆ ಹೋಗಂಗಿಲ್ಲ ಅಂದರೆ ಮನೇಲಿ ಇರೋ ಅಕ್ಕಿನ ಅವರು ಬಳಸ್ಕೊಂಡು ಊಟ ಮಾಡಿದಂಥ ಉದಾಹರಣೆಗಳು ಭಾಳ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಈಗ ಅನ್ನಭಾಗ್ಯ ಯೋಜನೆ ಅಂತಂದರೆ ಪ್ರತಿ ಕುಟುಂಬದಲ್ಲೂ, ಅದು ಅವ್ರಿಗೆ ಸಿಕ್ಕಿಲ್ಲ ಇವ್ರಿಗೆ ಸಿಕ್ಕಿಲ್ಲ ಅನ್ನಂಗಿಲ್ಲ. ಈಗ 2 ತಿಂಗಳ ಈಚೆಗೆ ಪ್ರತಿ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ 10-10 kg ಅಕ್ಕಿ ಕೊಡ್ತಾ ಇದ್ದಾರೆ.
ಹಸಿವು ಮುಕ್ತ ರಾಜ್ಯವನ್ನಾಗಿ ತಾವು ಮಾಡಿದಾರಂತ ಹೇಳಲಿಕ್ಕೆ ಬಯಸ್ತೀರಿ?
ಖಂಡಿತ ಖಂಡಿತ ಆಗಿದೆ ಸರ್. ಅದು ಸಿದ್ದರಾಮಯ್ಯನವರ ಆಸೆ ಏನಿತ್ತು, ಅವ್ರ ಕನಸು ಏನಿತ್ತು, ಹಸಿವು ಮುಕ್ತ ರಾಜ್ಯನ ಮಾಡಿದ್ದಾರೆ. ಅನ್ನವನ್ನು ಪ್ರತಿಯೊಬ್ಬ ಬಡವನು ಕೂಡ ಅನ್ನ ಊಟ ಮಾಡಬೇಕು. ಅವರಿಂದ ಒಂದು ಅನುಭವನ ಹಿಂದೆ ಒಂದು ಮಾಧ್ಯಮದ ಮುಂದೆ ಹಂಚ್ಕೊಂಡಿದ್ರು ಅವರು. ನಾನು ಚಿಕ್ಕವನಿದ್ದಾಗ ನೋಡಿದ್ದೆ, ಒಂದು ಹೊತ್ತಿನ ಅನ್ನಕ್ಕೆ ನಾವು ಕಷ್ಟಪಟ್ಟರೆ ಉದಾಹರಣೆ ಭಾಳ ನೋಡಿದ್ದೆ. ಹಾಗಾಗಿ ನಾನು ಅಧಿಕಾರಕ್ಕೆ ಬಂದಾಗ ಒಂದು ನಮ್ಮ ಇಡೀ ರಾಜ್ಯದಲ್ಲಿ ಪ್ರತಿ ಬಡ ಕುಟುಂಬದಲ್ಲೂ ಕೂಡ ಅನ್ನ ಊಟ ಮಾಡಬೇಕು, ಅದನ್ನು ನೋಡಬೇಕು ಅನ್ನೋ ಒಂದು ಆಸೆ ಪಟ್ಟಿದ್ರು. ಅವ್ರ ಆಸೆ ಖಂಡಿತ ನೆರವೇರಿದೆ ಸರ್ ಈಗ.
Yes sir. Sir, ಯುವ ನಿಧಿ ಬಗ್ಗೆ ತಮ್ಮ ಅಭಿಪ್ರಾಯ ಹೇಗಿದೆ?
ಸರ್, ಯುವಕರು ಇವತ್ತು ಯುವನಿಧಿ ಅಂತಂದರೆ ಅವ್ರ ಯುವಕರಿಗೆ ತಂದೆ ತಾಯಿಗಳು ಆರ್ಥಿಕವಾಗಿದ್ದಾರೋ ಇಲ್ಲೋ ಗೊತ್ತಿರಲ್ಲ. ಅವರು ಕೂಲಿ ಮಾಡಿ ಈಗ ಅವರು ಹೊರಗಡೆ ಕೆಲಸಕ್ಕೆ ಅಲ್ದಾಡೋಕ್ಕಾಗಲ್ಲ. ಅವರು ಒಂದು ಲೆವೆಲಿಗೆ ಒಂದು ವಿದ್ಯಾಭ್ಯಾಸ ಮಾಡಿದ್ದಾರೆ ಅಂದರೆ ಆ ಒಂದು ನಿಟ್ಟಿನಲ್ಲೇ ಚಿಂತೆ ಮಾಡ್ತಾ ಇರ್ತಾರೆ. ನಾವೊಂದು ಡಿಗ್ರಿ ಮಾಡಿದ್ದೀನಿ ಅಂದರೆ ನಾನು ಡಿಗ್ರಿ ಮಾಡೋನಿಗೆ ಏನು ಉದ್ಯೋಗ ಬೇಕು ಅದನ್ನೇ ಹುಡುಕ್ತಾ ಇರ್ತಾರೆ. ಆ ಹುಡುಕಂಥ ಸಂದರ್ಭದಲ್ಲಿ ಅವ್ರ ಖರ್ಚು ವೆಚ್ಚಗಳಿಗೆ ಆಗಲಿ, ಹೊರಗಡೆ ಓಡಾಡೋ ಬಸ್ ಚಾರ್ಜು, ಊಟ ತಿಂಡಿಗೆ, ಇನ್ನೊಂದಕ್ಕೆ ರೂಮ್ ಬಾಡಿಗೆ ಕಟ್ಕೊಂಡು ಕೆಲಸಗಳು ಓಡಾಡೋದು, ಆಮೇಲೆ ಕೆಲಸಗಳಿಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ಇವತ್ತು ಪ್ರತಿಯೊಂದಕ್ಕೂ ಕೂಡ ಮಿನಿಮಮ್ ಕಾಸ್ಟ್ ಇಷ್ಟು ಅಂತ ಇದ್ದೇ ಇರುತ್ತೆ ಒಂದು ಅಪ್ಲಿಕೇಶನ್ ಚಾರ್ಜು. ಇವನ್ನೆಲ್ಲ ಕೂಡ ಬರ್ಸೋಕ್ಕೆ ಈಗ ನಮ್ಮ ಯುವನಿಧಿ ಸಂಪೂರ್ಣವಾಗಿ ಸಹಾಯವಾಗಿದೆ ಸರ್. ಈಗ
ಸರ್, ಅದೇ ರೀತಿ ಸರ್, ಶಕ್ತಿ ಯೋಜನೆ ತಮ್ಮ ಭಾಗದಲ್ಲಿ ಯಾವ ರೀತಿ ಮಹಿಳೆಗೆ ಅನುಕೂಲ ಆಗಿದೆ ಸರ್?
ಸರ್, ಶಕ್ತಿ ಯೋಜನೆ ಬಂದ್ಬಿಟ್ಟು ಈಗ ನಮ್ಮಲ್ಲಿ ಸುಮಾರು ಜನ ಈಗ ಮಹಿಳೆಯರು ಹೊರಗಡೆ ಓಡಾಡೋಕ್ಕೆ ಅಂದರೆ ನಾವು ಒಂದು ಕೆಲಸಕ್ಕೆ ಹೋಗ್ಬೋದು, ಒಂದು ಆಫೀಸ್ ಕೆಲಸ ಆಗಿರಲಿ, ಇಲ್ಲ ಬೇರೆ ಒಂದು ಇನ್ನೊಂದು ಇಲಾಖೆ ಕೆಲಸಗಳಾಗಿರ್ಬೋದು, ಬೇರೆ ಪ್ರೈವೇಟ್ ಆಗಿರೋಂಥ ಕೆಲಸಗಳಾಗಿರ್ಬೋದು, ಇಲ್ಲ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗೋದಾಗಿರ್ಬೋದು, ಇಲ್ಲ ತವ್ರ ಮನೆಗೆ ಹೋಗೋದಾಗಿರ್ಬೋದು, ಈ ರೀತಿ ಎಲ್ಲ ಒಂದು ಅವರ ಉದ್ದೇಶಕ್ಕೆ ಹಿಂದೆ ಏನಾಗಿತ್ತಪ್ಪ ಅಂತಂದರೆ ಆರ್ಥಿಕವಾಗಿ ಅಕಸ್ಮಾತ್ ಅವ್ರ ಮನೆಗಳಲ್ಲಿ ಓಡಾಡೋ ಖರ್ಚಿಗೆ ಸಮಸ್ಯೆ ಇತ್ತು ಅಂತ ಏನೋ ಓಡಾಟ ಕಡಿಮೆ ಇದ್ದಿರ್ಬೋದು. ಆದರೆ ಈಗ ನಮ್ಮ ಸರ್ಕಾರ ಶಕ್ತಿ ಯೋಜನೆಗೆ ಅನುಷ್ಠಾನಕ್ಕೆ ತಂದ ನಂತರದಲ್ಲಿ ಇವತ್ತು ಮಹಿಳೆಯರು ತುಂಬ ಅವರ ಆಸೆಗಳನ್ನು ಯಾವ ಪುಣ್ಯಕ್ಷೇತ್ರಕ್ಕೆ ಒಂದು ಧರ್ಮಸ್ಥಳಕ್ಕಿರ್ಬೋದು, ಮಕ್ಕಳು ಬೆಂಗಳೂರಿಗಿದ್ದಾರೆ ಅಂದರೆ ಹಿಂದೆಲ್ಲ ಅವರೇ ಬರಬೇಕಿತ್ತು ನೋಡ್ಕೊಂಡು ಹೋಗೋಕೆ, ಈಗ ಇವ್ರ ಮಕ್ಕಳು ನೋಡೋಕೆ ಇವರು ಹೋಗ್ತಾರೆ ಅಂತ ಒಂದು ಅವಕಾಶ ಇವತ್ತು ನಮ್ಮ ಶಕ್ತಿ ಯೋಜನೆಯಿಂದ ನಮ್ಮ ಕಡೆ ಸಿಕ್ಕಿದೆ ಸರ್. ಈಗ
ಎಸ್ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಭಾಗದ ಶಾಸಕರು ಯಾರು ಬರ್ತಾರೆ? ಈ ಒಂದು ಭಾಗಕ್ಕೆ ಯಾವ ಒಂದು ಕೊಡುಗೆ ಏನಿದೆ, ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ?
ಸರ್, ಈಗ ನಮ್ಮಲ್ಲಿ ಈಗ ನಮ್ಮ ಶಾಸಕರು GS Srinivas sir ಇರೋದು ನಮ್ಮ ಶಾಸಕರು.
ಅವರು ಈಗ ಚುನಾವಣೆ ಗೆದ್ದ ನಂತರದಿಂದ ಪ್ರತಿ ಒಂದು ಹಳ್ಳಿ ಹಳ್ಳಿಗಳಿಗೂ ಕೂಡ ಅವರು ಯಾವಾಗಲೂ ಪ್ರವಾಸ ಮಾಡ್ತಾನೆ ಇರ್ತಾರೆ. ಯಾಕೆಂದರೆ ಅವರಿಗೆ ಯಾವಾಗಲೂ ಜನರ ಮಧ್ಯೆ ಇದ್ದು ಅಭ್ಯಾಸ. ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕರೆದ್ರೆ ಎಲ್ಲ ಕಡೆ ಭಾಗವಹಿಸ್ತಾರೆ. ಬಂದಾಗ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಒಂದು ರಸ್ತೆ ಇರ್ಬೋದು, ಒಂದು ಚರಂಡಿ ಇರ್ಬೋದು, ಒಂದು ಕರೆಂಟಿನ ವಿಚಾರ ಇರ್ಬೋದು, ಇನ್ನು ಕಂದಾಯ ಇಲಾಖೆಯ ಕೆಲಸಗಳು ಇರ್ಬೋದು, ಆರೋಗ್ಯ ಇಲಾಖೆ ಕೆಲಸಗಳು ಇರ್ಬೋದು, ಶಿಕ್ಷಣ ಇಲಾಖೆ ಕೆಲಸಗಳು ಇರ್ಬೋದು, ಎಲ್ಲವನ್ನೂ ಕೂಡ ಒಂದು ನೋಟ್ ಮಾಡ್ಕೊಳ್ಳೋಂಥ ಒಂದು ವ್ಯವಸ್ಥೆ ನಮ್ಮ ಶಾಸಕರದ್ದು. ಹೊರಗಡೆ ಬಂದಾಗ PA ಜೊತೆಗಿರ್ತಾರೆ, ನೋಟ್ ಮಾಡ್ಕೊಂತಾರೆ. ಮತ್ತು ಶಾಸಕರು ಮನೆಯಲ್ಲಿ ಕೂಡ ಒಂದು ಪ್ರತ್ಯೇಕವಾಗಿ ಒಂದು ಕಚೇರಿಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಹಿಂದೆ ಯಾರು ಬೇರೆ ಸಚಿವರು ಮಾಡಿದ್ರೆಲ್ಲ ಗೊತ್ತಿಲ್ಲ, ನಮ್ಮ ಶಾಸಕರು ಅಂತ ಒಂದು ದೊಡ್ಡ ಕಚೇರಿಯನ್ನು ಮಾಡಿ ಅಲ್ಲಿ ಕೂಡ 4 ಜನ ಸಿಬ್ಬಂದಿಯನ್ನು ನೇಮಕ ಮಾಡಿದ್ದಾರೆ. ಅವರು ಹೋದಂಥ ಈಗ ಹಳ್ಳಿಗಳಿಂದ ಪ್ರತಿಯೊಬ್ಬರು ಕಾರ್ಯಕರ್ತನು ನೇರವಾಗಿ ನಮ್ಮ ಶಾಸಕರನ್ನು ಭೇಟಿ ಮಾಡ್ಬೋದು. ಶಾಸಕರು ಇಲ್ಲ ಅಂದರೂ ಕೂಡ ಆಫೀಸಲ್ಲಿ ಹೋಗಿ ನಮ್ಗೇನು ಕೆಲಸ ಆಗಬೇಕಿತ್ತು, ನೀವು ಏನಕ್ಕೆ ಬಂದಿದ್ವಿ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟರೆ ಅವ್ರು ನೋಟ್ ಮಾಡ್ಕೊಂಡು ಪ್ರತಿಯೊಂದು ಕೆಲಸವನ್ನು ಹಂತ ಹಂತವಾಗಿ ಕೆಲಸವನ್ನು ಮಾಡ್ಕೊತ ಬಂದಿದ್ದಾರೆ. ಈ ಬೇರೆ ಕಡೆ ಕೆಲಸ ಆಗಿದೆ ಇಲ್ಲ ಅಂತ ಗೊತ್ತಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಹೇಳಬೇಕು ಅಂತಂದರೆ ನಮ್ಮ ಶಾಸಕರಿಗೆ ಸಿದ್ದರಾಮಯ್ಯನವರ ಒಂದು ಆಶೀರ್ವಾದ ಚೆನ್ನಾಗಿದೆ. ಇನ್ನು ನಮ್ಮ KJ ಜಾರ್ಜ್ರವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಬೈರತಿ ಸುರೇಶಣ್ಣನವರು ಎಲ್ಲ ತುಂಬ ಜನ ಸಚಿವರು ನಮ್ಮ ಶಾಸಕರು ಆಪ್ತವಾಗಿರೋದ್ರಿಂದ ಅನುದಾನ ತರಲಿಕ್ಕೆ ಏನು ಕಷ್ಟ ಇಲ್ಲ. ಈಗಾಗಲೇ ನಮ್ಮ ಶಾಸಕರು ಗೆದ್ದ ನಂತರ 235 ಕೋಟಿ ರೂಪಾಯಿನ ಕಾಮಗಾರಿಗಳನ್ನು ಗುದ್ಲಿ ಪೂಜೆ ಮಾಡಿ ಕೆಲವು ಕಾಮಗಾರಿ ಮುಗಿಯೋ ಹಂತಕ್ಕೂ ಬಂದಿದ್ದಾವೆ, ಇನ್ನು ಕೆಲವು ನಡೀತಾ ಇದ್ದಾವೆ. ಈ ಮತ್ತೆ ಇನ್ನೂ ಕೂಡ ಕೆಲಸಗಳನ್ನ ತರಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನು ಪ್ರತಿ ಸಚಿವರ ಹತ್ರನೂ ಕೂಡ ನಾನು ಸುಮಾರು ನಮ್ಮ ಸ್ನೇಹಿತರ ಜೊತೆಯಲ್ಲಿ ವಿಧಾನಸೌಧಕ್ಕೆ ಒಂದು 4-5 ಸರಿ ಹೋಗಿದ್ದೀನಿ. ನಮ್ಮ ಶಾಸಕರು ಯಾವ ರೀತಿ ಕೆಲಸ ಮಾಡ್ತಾರೆ ಅಂದರೆ ಪ್ರತಿಯೊಬ್ಬರು ಕಚೇರಿಗೆ, ಸಚಿವರ ಕಚೇರಿಗೆ ನಮ್ಮ PA ಜೊತೆಗೆ PAಗಿಂತ ಅವರೊಂದು ಹೆಜ್ಜೆ ಮುಂದಿರ್ತಾರೆ. ಅಂದರೆ ಕೆಲಸ ಮಾಡೋದ್ರಲ್ಲಿ, ಫೈಲ್ ಹಿಡ್ಕೊಂಡು ಓಡಾಡೋದ್ರಲ್ಲಿ ಎಲ್ಲರ ಆಫೀಸ್ಗೂ ಹೋಗ್ಬಿಟ್ಟು ಏನೇನು ಕೆಲಸ ನಾವು ಕೇಳಿರ್ತೀವಿ, ನಮ್ಮ ಭಾಗದಲ್ಲಿ ಕೆಲಸ ಆಗಬೇಕಿತ್ತು ಸರ್, ನಮ್ಮ ದೇವಸ್ಥಾನ ದುಡ್ಡು ಹಾಕ್ಕೊಡಿ, ನಮ್ಮೂರ ರಸ್ತೆ ಹಾಕ್ಕೊಡಿ ಅಂತ. ಇಂಥ ಕೆಲಸಗಳನ್ನ ನೋಟ್ ಮಾಡ್ಕೊಂಡು ಫೈಲ್ ಮಾಡಿ ಪ್ರತಿಯೊಬ್ಬರು ಕಚೇರಿಗೆ ಓಡಾಡಿ ರಾತ್ರಿ 8 ಗಂಟೆ ಆಗಿರಲಿ, ಅವ್ರು ರೆಸ್ಟ್ ತಗೊಳ್ಳೋ ವಿಚಾರ ಇಲ್ಲ, ಫಸ್ಟು ಕೆಲಸ ಆಗಬೇಕು. ಅವೆಲ್ಲ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಈ ನಮ್ಮ ಶಿವನಿ ಹೋಬಳಿಲೂ ಕೂಡ ಒಂದು ಅಂಬೇಡ್ಕರ್ ವಸತಿ ಶಾಲೆ ಕಟ್ಟಡ ಇರಲಿಲ್ಲ, ಈಗ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇತ್ತು. ಈ ಮೊನ್ನೆ ತಾನೇ 2 ತಿಂಗಳಲ್ಲಿ ಗುದ್ಲಿ ಪೂಜೆ ಆಗಿದೆ. 16.5 ಕೋಟಿ ರೂಪಾಯಿನ ವೆಚ್ಚದಲ್ಲಿ ಈಗ ಒಂದು ಕಟ್ಟಡ ನಿರ್ಮಾಣವಾಗ್ತಾ ಇದೆ. ಅಜ್ಜಂಪುರದಲ್ಲಿ 50 ಕೋಟಿ ರೂಪಾಯಿ ಕಾಮಗಾರಿಗಳು ಆಗಲೇ ಪ್ರಾರಂಭ ಆಗಿದ್ದಾವೆ. ತರೀಕೆರೆ ಕೂಡ 115 ಕೋಟಿ ರೂಪಾಯಿ ಕೆಲಸ, ರಸ್ತೆ ಅಗಲೀಕರಣ ಮತ್ತು ಚರಂಡಿ ವ್ಯವಸ್ಥೆ ಮತ್ತು ಡಿವೈಡರ್ ಕೆಲಸ ಅವು ಕೂಡ ಕೆಲಸ ನಡೀತಾ ಇದೆ. ಈ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿ ಹಳ್ಳಿಯೂ ಕೂಡ ಕನಿಷ್ಠ 10 ಲಕ್ಷಕ್ಕಿಂತ ಜಾಸ್ತಿ, ಅಂದರೆ ಆ ಹಳ್ಳಿಗಳಲ್ಲಿ ಒಂದು 50 ಮನೆ ಇರುತ್ತೆ ಅಂದರೂ 10 ಲಕ್ಷ ದುಡ್ಡು ಹಾಕಿದ್ದಾರೆ CC ರಸ್ತೆಗಳು, ಚರಂಡಿಗಳು, ಈ ರೀತಿ ಕೆಲಸಗಳಿಗೆ. ಇನ್ನು ದೊಡ್ಡ ದೊಡ್ಡ ಗ್ರಾಮಗಳು ಅಂದರೆ ಶಿವನಿ ಅಂತ ಊರಿಗೆಲ್ಲ 1 ಕೋಟಿ ಹತ್ತತ್ರ ಹಾಕಿದ್ದಾರೆ. ಯಾಕೆಂದರೆ ಇಲ್ಲಿ 3000 ಮನೆ ಗ್ರಾಮ. ಈ ರೀತಿಯಾಗಿ ಆ ಒಂದು ಹಳ್ಳಿಗಳಿಗೆ ಸಂಬಂಧಪಟ್ಟಾಗಿ ಎಲ್ಲ ನಿಟ್ಟಿನಲ್ಲೂ ಯೋಚನೆ ಮಾಡಿ ಕಾಮಗಾರಿಗಳನ್ನು ತಂದು ಕೊಟ್ಟಿದ್ದಾರೆ. ಅಭಿವೃದ್ಧಿ ಕೆಲಸ ಅಂತಂದರೆ ಈ ಕ್ಷೇತ್ರದಲ್ಲಿ ಕರೆಯೋದು, ವಿರೋಧ ಪಕ್ಷದವರು ಕೂಡ ನಮ್ಮ ಮುಂದೆನೇ ಒಪ್ಕೊಂಡಿದ್ದಾರೆ, ಕೆಲಸಗಾರರು MLA ನಿಮ್ಮ ಅಂತಾರೆ. ಅಂದರೆ ನಮ್ಮ MLAನ ವಿರೋಧ ಪಕ್ಷದವರು ಕೂಡ ಒಪ್ಕೊಳ್ತಾರೆ. ಅನುದಾನ ತಂದು ನೀವು ಕೆಲಸ ಮಾಡೋದು ನಿಮ್ಮ MLA ಎತ್ತಿದ ಕೈ.
ಆ ವಿಚಾರ ವಿರೋಧ ಪಕ್ಷಗಳೇ ನಮ್ಮನ್ನು ಒಪ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ಅಭಿವೃದ್ಧಿ ಕೆಲಸದಲ್ಲಿ ಇನ್ನೂ ಮುಂದಿನ ಅವಧಿ ಇನ್ನೂ ಇದೆ ಮತ್ತು ಅವರು ಶಾಸಕರಾಗ್ತಾರೆ, ಮತ್ತು ಸಚಿವರಾಗ್ತಾರೆ. ಅವರಿಗೆ ಇನ್ನೂ ಅವಕಾಶಗಳು ಭಾಳ ಇದೆ, ಕೆಲಸಗಳು ಇದೆ, ಅವಕಾಶವೂ ಇದೆ. ಅವ್ರ ಜೊತೆ ಈ ಭಾಗದ ಜನತೆನೂ ಇದೆ. ನಾವು ಕೂಡ ಒಟ್ಟಾಗಿ ಇನ್ನೆಷ್ಟು ಸಾರಿ ಅವರು ಒಂದು ಚುನಾವಣೆ ಸ್ಪರ್ಧೆ ಮಾಡ್ತೀವಿ ಅಂದರೂ ಕೂಡ ಕೊನೆಯ ತನಕನೂ ಎಲ್ಲರೂ ಕೂಡ ನಮ್ಮ ಸ್ನೇಹಿತರು, ನಾವೆಲ್ಲ ಜೊತೆಗಿರ್ತೀವಿ. ಇನ್ನೂ ಕೆಲವು ಸ್ನೇಹಿತರ ಜೊತೆ ಕರ್ಕೊಂಬರ್ತೀವಿ, ಅವ್ರ ಜೊತೆಲಿ ನಾವೆಲ್ಲ ಸದಾ ಇರ್ತೀವಿ ಅಂತ ಹೇಳ್ತೀನಿ ಸರ್. ಸರ್, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದು ಈಗ 2 ವರ್ಷ ಆಯಿತು. ಈ 2 ವರ್ಷದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಶಾಸಕರು 235 ಕೋಟಿ ರೂಗಳ ಕಾಮಗಾರಿಗಳು ಆಲ್ರೆಡಿ ಕೆಲಸ ನಡೀತಾ ಇದ್ದಾವೆ, ಕೆಲವು ಮುಗಿದೋಗಿದ್ದಾವೆ. ಆಮೇಲೆ ಈಗ ಪ್ರತಿಯೊಂದು ಹಳ್ಳಿಗೂ ಕೂಡ ಅವರು ಎಲ್ಲ ಹಳ್ಳಿಗಳಲ್ಲೂ ಯಾವ ಊರಿಗೂ ಕೆಲಸ ಹಾಕಿಲ್ಲ ಅನ್ನೋಂಗಿಲ್ಲ, ಎಲ್ಲ ಊರಿಗೂ ಕೂಡ ಪ್ರತ್ಯೇಕವಾಗಿ ಅವರು ವಿಚಾರ ಮಾಡಿ ಮಾಡಿ ಕೆಲಸಗಳನ್ನು ಹಾಕ್ತಾ ಇದ್ದಾರೆ. ಈ 2 ವರ್ಷದಲ್ಲಿ ಇಷ್ಟು ಕೆಲಸದಲ್ಲಿ ಅಂದರೆ ನಮಗೆ ನಾವು ಹಿಂದೆ 17ರಲ್ಲಿ 13ರಿಂದ 17ರ ತನಕ ಇದ್ದಾಗ ನಮ್ಮ ಶಾಸಕರಾಗಿದ್ದಾಗ ಆ ಸಂದರ್ಭದಲ್ಲಿ ಕೂಡ ನಮ್ಮ ಅಜ್ಜಂಪುರ ತಾಲೂಕನ್ನು ಅವರು ಹೊಸ ತಾಲೂಕನ್ನಾಗಿ ಘೋಷಣೆ ಮಾಡಿದರು. ತಾಲೂಕು ಘೋಷಣೆ ಆಗಿ ಮತ್ತು ನಮ್ಮ ವಿರೋಧ ಪಕ್ಷದವರು ಅಧಿಕಾರಕ್ಕೆ ಬಂದ ಮೇಲೆ 5 ವರ್ಷ ಕೂಡ ಅವರು ಸಂಬಂಧಪಟ್ಟಂತೆ ಯಾವುದೇ ಕೆಲಸಗಳನ್ನು ಕೈಗೆತ್ತಿಕೊಳ್ಳುವಂಥ ಪ್ರಯತ್ನ ಮಾಡಿರಲಿಲ್ಲ. 5 ವರ್ಷದಲ್ಲಿ ಅಷ್ಟು ಕೆಲಸ ಹಾಗೆ ಪೆಂಡಿಂಗ್ ಇತ್ತು. ಈಗ ಮತ್ತೆ ನಮ್ಮ ಶಾಸಕರು ಈಗ ಗೆದ್ದು ಬಂದ ಮೇಲೆ ಆ ಒಂದು ಸರ್ಕಾರದ 32 ಇಲಾಖೆಯಿಂದ ಬರ್ತಕ್ಕಂಥ ಏನೇನು ಆಫೀಸ್ಗಳು ಮಾಡಬೇಕು, ಕೋರ್ಟು, ಫೈರ್ ಇಂಜಿನ್ ಆಫೀಸು, ಮತ್ತು ಈಗ ಅಂಬೇಡ್ಕರ್ ವಸತಿ ಶಾಲೆ ಒಂದು ಹೇಳಿದ್ವಿ, ಇನ್ನೂ ಹಲವಾರು ಕೆಲಸಗಳು ಏನು ರಸ್ತೆ ಅಗಲೀಕರಣ ಮಾಡಬೇಕು ತಾಲೂಕು ಅಂತ ಆದಮೇಲೆ ತಾಲೂಕಿಗೆ ಏನೇನು ಸಂಬಂಧಪಟ್ಟಂಥ ಕೋರ್ಟು ಕಚೇರಿಗಳು ಇನ್ನೊಂದು ಏನಿರುತ್ತೆ ಪ್ರತಿಯೊಂದನ್ನು ಕೂಡ ಎಲ್ಲ ಕೆಲಸಗಳನ್ನು ಈಗಾಗಲೇ ಅವರು ಅದಕ್ಕೆ ಸಂಬಂಧಪಟ್ಟಂಗೆ ಸ್ಥಳಗಳನ್ನು ಕೂಡ ಒಂದು ಸರ್ವೆ ಮಾಡಿಸಿ ಇಂಥ ಜಾಗ ಅಂತ ಸರ್ಕಾರದಿಂದ ಅದು ಅನುಮತಿ ಪಡ್ಕೊಂಡು ಈಗ ಅದನ್ನು ಜಾಗ ನಿಗದಿಯಾಗಿದೆ.
ನಿಗದಿ ಮಾಡಿದ್ದಾರೆ.
ಕೆಲವು ಈಗ ಗುದ್ಲಿ ಪೂಜೆಗಳಾಗಿದೆ, ಇನ್ನೂ ಕೂಡ ಕೆಲಸಗಳು ಆಗಬೇಕಾಗಿದೆ, ಮಾಡ್ತಾರೆ. ಏಕೆಂದರೆ 5 ವರ್ಷಗಳ ಅವಧಿಯಲ್ಲಿ BJP ಸರ್ಕಾರ ಅಧಿಕಾರದಲ್ಲಿದ್ದಾಗ ಸರ್ಕಾರ ಒಂದು ಅಜ್ಜಂಪುರ ತಾಲೂಕನ್ನು ಘೋಷಣೆ ಮಾಡಿದೆ. ಅದ್ರ ಬಗ್ಗೆ ನಾವೇನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾವತ್ತೂ ಚಿಂತನೆ ಮಾಡಿರಲಿಲ್ಲ. ಅದು ವಿರೋಧ ಪಕ್ಷಕ್ಕೆ ಅದು ಮಾಡಬೇಕು ಅನ್ನೋ ಮನಸ್ಸಿನ ಇಚ್ಛೆ ಇರಲಿಲ್ಲ ಅಂತ ಕಾಣುತ್ತೆ. ಆ ನಮ್ಮ ಶಾಸಕರ ಆ ಒಂದು ಇಚ್ಛಾಶಕ್ತಿ ಇರೋದ್ರಿಂದ ಅಷ್ಟು ಕೆಲಸವನ್ನು ಕೈಗೆತ್ಕೊಂಡಿದ್ದಾರೆ. ಈ 2 ವರ್ಷದಲ್ಲಿ ಇಷ್ಟು ಕೆಲಸ ಮಾಡಿದ್ದಾರೆ ಅಂತಂದರೆ ಇನ್ನು 3 ವರ್ಷ, ಈ ಅವಧಿಯಲ್ಲಿ 3 ವರ್ಷ ಕಾಲಾವಕಾಶ ಇದೆ. ಇದರ ಇನ್ನೂ ಹೆಚ್ಚಿನ ಕೆಲಸಗಳು ಇನ್ನೂ ಆಗ್ತವೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಮತ್ತು ಮುಂದೆ ಅವರು ಮುಂದಿನ ಅವಧಿಯಲ್ಲಿ ಕೂಡ ಶಾಸಕರಾಗ್ತಾರೆ ಮತ್ತು ಸಚಿವರಾಗ್ತಾರೆ. ಇನ್ನು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಅವ್ರ ಕಡೆಯಿಂದ ಇನ್ನೂ ಆಗ್ತವೆ ಅನ್ನೋ ಒಂದು ಭಾಳ ವಿಶ್ವಾಸ ನಾವು ಇಟ್ಕೊಂಡಿದ್ದೀವಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಂಬರುವ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದಿದೆ, ಈ ಒಂದು ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸರ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಈಗ ಆಲ್ರೆಡಿ ಇಷ್ಟೊತ್ತಿಗೆ ಆಗಬೇಕಿತ್ತು, ಆಗಿಲ್ಲ. ಕಾರಣಾಂತರಗಳಿಂದ ಮುಂದೂಡ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಪಕ್ಷ ಈಗ ಮಾಡಬೇಕು ಅನ್ನೋ ಒಂದು ಚಿಂತನೆ ಮಾಡಿ ಇವಾಗ ಅಂದರೆ ಸದ್ಯದಲ್ಲಿ ಒಂದು ದಿನಾಂಕವನ್ನು ಘೋಷಣೆ ಮಾಡುವ ಒಂದು ನಿಟ್ಟಿನಲ್ಲಿ ಚಿಂತನೆ ಮಾಡಿದೆ. ನಮ್ಮ ಕ್ಷೇತ್ರದಲ್ಲಿ ನಮ್ಮ ಪಕ್ಷಕ್ಕೆ, ನಮ್ಮ ಶಾಸಕರಿಗೆ ಒಳ್ಳೆಯ ವಿಶ್ವಾಸ ಇರೋದ್ರಿಂದ ಅದರ ಜೊತೆಯಲ್ಲಿ 5 ಗ್ಯಾರಂಟಿಗಳು ಕೂಡ ಇವತ್ತು ಜನಗಳಿಗೆ ಸಂಪೂರ್ಣವಾಗಿ ತಲುಪಿದೆ. ಏಕೆಂದರೆ ನಮ್ಮ ಪಕ್ಷ ಯಾವುದೇ ಸರ್ಕಾರಿ ಅಧಿಕಾರಿಗಳನ್ನು ಇಟ್ಟು ಅದು ಈಗ ಮಧ್ಯವರ್ತಿಗಳ ಕಡೆಯಿಂದ 5 ಯೋಜನೆಗಳನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡಿಲ್ಲ. 5 ಯೋಜನೆಗಳು ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ತಲುಪುವಂಥ ವ್ಯವಸ್ಥೆ DBT ಮುಖಾಂತರ ಕೈ ಸೇರ್ತಾ ಇರೋದ್ರಿಂದ ಇಲ್ಲಿ ಜನಗಳಿಗೆ ಒಂದು ವಿಶ್ವಾಸ ಇದೆ. ಯಾಕೆಂದರೆ ಯಾವುದೇ ಕಾಗದ ಪತ್ರ ಹಿಡ್ಕೊಂಡು ಕಚೇರಿ ಮೂಲಕ ಓಡಾಡಿ ಮಧ್ಯವರ್ತಿಗಳಿಗೆ ಹಣ ಕೊಟ್ಟು ಈ ಯೋಜನೆಗಳನ್ನು ಪಡ್ಕೊಳ್ಳೋವಂಥ ವ್ಯವಸ್ಥೆ ಇಲ್ಲ. ಹಾಗಾಗಿ ಸರ್ಕಾರದಿಂದ ನೇರವಾಗಿ ತಲುಪಿಸೋದಕ್ಕೆ ನಮ್ಮ ಪಕ್ಷದ ಇಲ್ಲದೆ ಇದ್ದಂಥ ಕಾರ್ಯಕರ್ತರನ್ನು ಆ ಭಾಗದಲ್ಲಿ ಪ್ರತಿ ಹಳ್ಳಿಯಲ್ಲೂ ಕೂಡ ಒಬ್ಬೊಬ್ಬರನ್ನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಮಾಡಿ ಕಚೇರಿ ಮಾಡಿ ಅವರಿಗೆ ಭತ್ಯೆಯನ್ನು ಕೊಟ್ಟು ನೀವೇ ನೇರವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ 5 ಗ್ಯಾರಂಟಿಗಳನ್ನು ತಲುಪಿಸೋ ನಿಟ್ಟಿನಲ್ಲಿ ತಾಂತ್ರಿಕ ದೋಷ ಏನೇ ಇರ್ಬೋದು ಅವರಿಗೆ ನೀವು ತಲುಪಿಸೋಂಥ ವ್ಯವಸ್ಥೆ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ಸಿದ್ದರಾಮಯ್ಯನವರು, DK Shivakumar sir ಏನು ವ್ಯವಸ್ಥೆ ಮಾಡಿಕೊಟ್ರು, 5 ಗ್ಯಾರಂಟಿಗಳು ಅಷ್ಟೇ ಸಮರ್ಪಕವಾಗಿ ತಲುಪಿದೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 95% 5 ಗ್ಯಾರಂಟಿಗಳು ತಲುಪಿರ್ತಕ್ಕಂಥ ವಿಚಾರ ವಿಶೇಷವಾಗಿ ಅದು ಕೂಡ ನಮ್ಮ ಶಾಸಕರು ಗಮನಕ್ಕೆ ಬಂದಿದೆ. ಏಕೆಂತಂದರೆ ಎಲ್ಲರೂ ಕೂಡ ಹೇಳಿದ್ದಾರೆ ಇವತ್ತು ಯಾರಿಗೆ ಬಂದಿಲ್ಲ ಯಾರಿಗೆ ಬಂದಿದೆ ಅಂತೇಳಿ. ಒಂದೊಂದು ಮನೆಯಲ್ಲಿ ಕೂಡ ಹಿಂಗೆ ಪ್ರತ್ಯೇಕವಾಗಿ ವಿಚಾರ ಮಾಡಿದಾಗ ಯಾರಾದ್ರೂ ಒಬ್ರು ಹೇಳಿಲ್ಲ ಅಂತಂದರೆ ಇನ್ನೊಬ್ರು ಬೇರೆಯವ್ರು ಹೇಳಿರ್ತಾರೆ, ಯಾರು ವಯಸ್ಸಾಗಿದೆ ಗೊತ್ತಾಗಿಲ್ಲ ಮಾಡಿಸ್ಕೊಡ್ರಪ್ಪ ಅಂತೇಳಿ. ಹಾಗಾಗಿ ನಮ್ಮ ಪಕ್ಷದಲ್ಲಿದ್ದಂಥವ್ರೆ ನಮ್ಮ ಸದಸ್ಯ ಗ್ಯಾರಂಟಿ ಅನುಷ್ಠಾನ ಸದಸ್ಯರುಗಳಿದಾರಲ್ಲ ಅವರೇ ನಮ್ಮ ಸಮಸ್ಯೆ ಬಗೆಹರಿಸಿಕೊಟ್ಟಿದ್ದಾರೆ. ಇಂಥ ಎಲ್ಲ ಒಳ್ಳೆ ವಿಚಾರಗಳು ಇರೋದ್ರಿಂದ ನಮಗೆ ಮುಂದಿನ ZP ಅಂದರೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಒಳ್ಳೆ ವಿಶ್ವಾಸ ಇದೆ ಜನಗಳಿಗೆ. ನಾವು ಈ ನಮ್ಮ ಕ್ಷೇತ್ರದಲ್ಲಿ
ಈ 5 ಗ್ಯಾರಂಟಿ ಯೋಜನೆಗಳು ಒಂದು ಅದಕ್ಕೆ ಪ್ರಬಲವಾಗಿ ಒಂದು
ಪ್ರಬಲವಾಗಿದೆ. ನಮ್ಮ ಶಾಸಕರ ಕೆಲಸನೂ ಕೂಡ ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಶಾಸಕರ ಪರಿಣಾಮ ಬೀರ್ತದೆ.
ಪರಿಣಾಮವನ್ನು ಬೀರ್ತದೆ.
ಯಾಕೆಂದ್ರೆ ಅವರು ಯಾವುದೇ ಭಾಗದಲ್ಲಿ ಕೂಡ ಇವತ್ತು ಯಾವ ಜಾತಿ ಧರ್ಮ ಏನೂ ನೋಡಿಲ್ಲ. ಕೆಲವೊಂದು ಊರುಗಳಲ್ಲಿ ರಾಜಕೀಯವಾಗಿ ಯಾರನ್ನೂ ಬಳಸ್ಕೊಂಡಿಲ್ಲ. 5 ಓಟ್ ಹಾಕಿದ ಊರಿಗೂ ಕೂಡ ಒಂದು ಕೆಲಸ ಮಾಡಿಕೊಡ್ಬೇಕು ಅಂತ ಮಾಡಿಕೊಟ್ಟಿದ್ದಾರೆ, 100 ಓಟ್ ಹಾಕಿದ್ರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಭಾಗದಲ್ಲೂ ಕೂಡ ನಮ್ಮ ಶಾಸಕರ ಬಗ್ಗೆ ಒಳ್ಳೆ ವಿಶ್ವಾಸ ಇರೋದ್ರಿಂದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನಲ್ಲಿ ಮುಂದೂ ಕೂಡ ನಾವೇನು ಅಸೆಂಬ್ಲಿ ಚುನಾವಣೆಯಲ್ಲಿ 5 ಕ್ಷೇತ್ರ ಹೇಗೆ ಗೆದ್ದಿದ್ದೀವಿ ಕಾಂಗ್ರೆಸ್ನಲ್ಲಿ, ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತಿನಲ್ಲೂ ಕೂಡ ಒಂದು ಗೆಲ್ತೀವಿ ಅನ್ನೋ ವಿಶ್ವಾಸ ನಾವು ಇಟ್ಕೊಂಡಿದ್ದೀವಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ಅಜ್ಜಂಪುರ KDP ಒಂದು ಸದಸ್ಯರಾಗಿ, ತಾಲೂಕಾ ಸದಸ್ಯರಾಗಿ ಯಾವ ರೀತಿ ಒಂದು KDP ಒಂದು ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್ ತಮಗೆ?
ಸರ್, ನಮಗೆ ಈಗ KDP ಸದಸ್ಯನಾಗಿದ್ದಕ್ಕೆ ಏನಪ್ಪ ಅಂತಂದರೆ ಅಲ್ಲಿ ಈಗ ಎಲ್ಲ ಇಲಾಖಾವಾರು ಅಧಿಕಾರಿಗಳು ಬಂದಿರ್ತಾರೆ. ಅಂದರೆ ತಾಲೂಕಿನ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಮುಖ್ಯ ಅಧಿಕಾರಿಗಳು ಬಂದಿರ್ತಾರೆ, ನಮ್ಮ ಶಾಸಕರು ಕೂಡ ಇರ್ತಾರೆ ಆ ಒಂದು ಸಭೆಯಲ್ಲಿ. ನಾವು ಎಲ್ಲ ಇಲಾಖೆಗಳನ್ನು ಏನು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಇಲಾಖೆಯಲ್ಲಿ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅವರ ಒಂದು ಅಂಕಿಅಂಶಗಳನ್ನು ಕೂಡ ನಾವಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರ, ಎಲ್ಲಿ ಏನು ಕೆಲಸ ಆಗಿದೆ, ಏನು ಆಗಬೇಕಾಗಿದೆ, ಅಕಸ್ಮಾತ್ ಆಗಿರ್ತಕ್ಕಂಥ ಕೆಲಸದಲ್ಲಿ ಲೋಪದೋಷಗಳಿದ್ರು ಕೂಡ ಅಲ್ಲಿ ಸರಿಪಡಿಸಕ್ಕಂಥ ತಪ್ಪನ್ನು ಗುರುತಿಸಕ್ಕಂಥ ಒಂದು ಅವಕಾಶ ನಮ್ಮ KDP ಸಭೆಯಲ್ಲಿ ಸಿಗುತ್ತೆ.
Yes sir. Sir, ನೀವು ಈ ಒಂದು ರಾಜಕೀಯದ ಜೊತೆಗೆ ಈ ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ, ಕ್ರೀಡಾತ್ಮಕವಾಗಿ ಒಂದು ಯುವಕರಿಗೆ ಒಂದು ಪ್ರೋತ್ಸಾಹವನ್ನು ಕೊಡುವಂಥ ಒಂದು ಸಂದರ್ಭಕ್ಕೆ ತಾವು ಯಾವ ರೀತಿ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಸರ್?
ಸರಿ, ನಾವೀಗ ಕ್ಷೇತ್ರಾದ್ಯಂತ ನಾವು ಎಲ್ಲ ಕಡೆನೂ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ನಮ್ಗೇನಪ್ಪ ಅಂದರೆ ಇವತ್ತು ರಾಜಕೀಯದಲ್ಲಿ ನಮ್ಮ ಶಾಸಕರು ಒಂದು ಸ್ಥಾನಮಾನ ಕೊಟ್ಟು ನಮಗೆ ಗುರುತಿಸಿರೋದ್ರಿಂದ ಎಲ್ಲೋದ್ರೂ ಕೂಡ ನಮ್ಮ ಅಧ್ಯಕ್ಷರು ಬಂದರು, ಅಧ್ಯಕ್ಷರು ಬರ್ರಿ ಅಂತ ಒಂದು ವಿಶ್ವಾಸದಿಂದ ಜನಗಳು ನಮ್ಮನ್ನು ಮಾತಾಡಿಸ್ತಾರೆ. ಯುವಕರು ಕೂಡ ಅದೇ ರೀತಿ ನಮಗೆ ಸ್ಪಂದಿಸ್ತಾರೆ. ಈಗ ಅವ್ರನ್ನ ನಾವು ಅತಿ ವಿಶ್ವಾಸದಲ್ಲಿ ನಾವು ಅವ್ರ ಜೊತೆಲೇ ಕರ್ಕೊಂಡು ಹೋಗ್ಬೇಕಾಗ್ತದೆ. ಯಾಕೆ ಅಂತಂದರೆ ಅವರಿಗೆ ಕ್ರೀಡೆ ಇರ್ಬೋದು, ಕ್ರಿಕೆಟ್ ಆಡ್ತೀವಿ, ನಾವು ಒಂದು ಟೂರ್ನಮೆಂಟ್ ನಡೆಸ್ತೀವಿ, ನಮ್ಗೆ ಏನಾದ್ರು ಸ್ವಲ್ಪ ಆರ್ಥಿಕ ಸಹಾಯ ಮಾಡಿ ಅಂತ ಕೇಳ್ತಾರೆ. ಅಂಥ ವಿಚಾರಗಳಾಗಿರ್ಬೋದು, ಇನ್ನು ಧಾರ್ಮಿಕ ಸಭೆ ಸಮಾರಂಭಗಳು ಮತ್ತು ಇನ್ನು ಹಲವಾರು ನಮ್ಮ ಭಾಗದಲ್ಲಿ ಈಗ ರೈತರು ಜಾಸ್ತಿ ಇರೋದ್ರಿಂದ ರೈತರಿಗೆ ಸಂಬಂಧಪಟ್ಟಂಥ ಕ್ರೀಡೆ ಇಂಥ ಚಟುವಟಿಕೆಗಳಲ್ಲಿ ಕೂಡ ನಾವು ಜೊತೆಯಲ್ಲಿ ಭಾಗವಹಿಸ್ತೀವಿ. ನಮ್ಮ ಕೈಲಿ ಆದಷ್ಟು ಆರ್ಥಿಕವಾದಂಥ ಸಹಾಯ ಮತ್ತು ನಮ್ಮ ಕೈಯಿಂದ ಆಗ್ತಕ್ಕಂಥ ಏನೇ ವಿಚಾರಗಳಿರಲಿ ಅವುಗಳಿಗೆಲ್ಲ ನಾವು ಸ್ಪಂದಿಸ್ತಾ ಬಂದಿದ್ದೀವಿ ಸರ್.
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಈ ತಮ್ಮ ಕ್ಷೇತ್ರದ ಜನತೆಗೆ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಆಗಿರ್ಬೋದು, ಒಂದು ನಾಯಕರಿಗೆ ಆಗಿರ್ಬೋದು, ನಮ್ಮ ಮೀಡಿಯಾ ಮೂಲಕ ಏನು ಸಂದೇಶವನ್ನು, ತಮ್ಮ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ ಸರ್?
ಸರ್, ನಮಗೆ ಈಗ ನಮ್ಮ ಈ ಪಕ್ಷದಲ್ಲಿ ನಮ್ಮನ್ನು ಗುರುತಿಸಿ ನಮ್ಮನ್ನು ಹೋಬಳಿ ಅಧ್ಯಕ್ಷರು ಮಾಡಿರೋದು, KDP ಸದಸ್ಯರು ಮಾಡೋದಕ್ಕಾಗಿ ಪ್ರಥಮವಾಗಿ ನಮ್ಮ ಶಾಸಕರಿಗೆ ನಾವು ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಮೀಡಿಯಾ ಮುಖಾಂತರ ತಿಳಿಸೋಕೆ ಇಷ್ಟಪಡ್ತೀನಿ ಸರ್. ಹಾಗೆ ನಮ್ಮ ಜೊತೆಯಲ್ಲಿ ಕೂಡ ನಮ್ಮ ಸ್ನೇಹಿತರು ಸುಮಾರು ಒಂದು ಅವ್ರಿಗೆ ಅಂಕೆ ಸಂಖ್ಯೆ ಹೆಸರುಗಳು ಹೇಳೋಕೆ ಅಂದರೆ ಜಾಸ್ತಿ ಆಗ್ಬೋದು. ಆದರೂ ಹೆಚ್ಚಿನ ಸಹಕಾರ ಅಂತಂದರೆ ನನಗೆ ನಮ್ಮ ಸ್ನೇಹಿತರು ನಿಂಗಪ್ಪ, ಗಿರೀಶು, ರಮೇಶಣ್ಣ, ಸುನಿ, ಗುರುಮೂರ್ತಣ್ಣ, ಮದಣ್ಣ, ವೆಂಕಟೇಶ್, ಈ ಥರ ಸುಮಾರು ಜನ ನಮ್ಮ ಜೊತೆಯಲ್ಲಿ ಇದ್ಕೊಂಡು ನಮಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟು ನಮ್ಮನ್ನು ಈ ಕ್ಷೇತ್ರಾದ್ಯಂತ ಪರಿಚಯಿಸಿ ಇನ್ನು ನಮ್ಮ ಭವಿಷ್ಯಕ್ಕಿನ್ನು ಒಳ್ಳೆಯದಾಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ನಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಶಾಸಕರ ಕುಟುಂಬದಲ್ಲೂ ಕೂಡ ನಮ್ಮ ಶಾಸಕರ ಧರ್ಮಪತ್ನಿಯವರು ವಾಣಿ ಶ್ರೀನಿವಾಸ್ ಅವರು ಮತ್ತು ಅವ್ರ ಮಗಳು ರಚನಾ ಶ್ರೀನಿವಾಸರವರು, ಹಾಗೆ ಅವರ ಕುಟುಂಬದ ಎಲ್ಲರೂ ಕೂಡ ನಮ್ಮನ್ನು ಅಷ್ಟು ಪ್ರೀತಿ ವಿಶ್ವಾಸದಿಂದ ಕಾಣಿಸ್ತಾ ಇದ್ದಾರೆ. ಮತ್ತು ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಈಗ ನಮ್ಮ ಜಿಲ್ಲಾಧ್ಯಕ್ಷರು ಗ್ಯಾರಂಟಿ ಜಿಲ್ಲಾಧ್ಯಕ್ಷರು ಅಂಶುಮನ್ ಸರ್ ಇದ್ದಾರೆ, ಮತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಿರ್ತಕ್ಕಂಥ ಶಿವಾನಂದ ಸ್ವಾಮಿ ಅವರು, ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಿರ್ತಕ್ಕಂಥ ದಯಾನಂದ್ರವರು, ಇವರೆಲ್ಲ ಕೂಡ ನಮ್ಮ ಸಂಪೂರ್ಣ ಸಹಕಾರ ಇರೋದ್ರಿಂದ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಮಾಧ್ಯಮದ ಮುಖಾಂತರ ಅವರೆಲ್ಲ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸೋಕೆ ಇಚ್ಛೆಪಡ್ತೀನಿ ಸರ್. ಹಾಗೆ ನಮ್ಮ ಶಿವನಿ ಹೋಬಳಿಯ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು, ಜನತೆಗಳಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಹಿರಿಯರು ನಮಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಒಂದು ನಮ್ಮ ಪಕ್ಷದಲ್ಲಿ ಅವರ ವಿಶ್ವಾಸ ಇದೇ ರೀತಿ ಮುಂದುವರಿಲಿ. ಅವರಿಗೂ ಕೂಡ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಕೂಡ ನಾನು ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸೋಕೆ ಇಚ್ಛೆಪಡ್ತೀನಿ ಸರ್. ಎಲ್ಲರಿಗೂ ನಮಸ್ಕಾರ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಳ್ಳೋದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ ಸರ್.
ತಾಲೂಕಿನ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಿವನಿ ಹೋಬಳಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಶ್ರೀ BN Kallesh sir ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com at social media. Jai Hind, Jai Karnataka.